ಹಗಲೊತ್ತು ನಮ್ಮ ಸ್ಕಿನ್ ಯಾವ ರೀತಿ ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್, ಬಟ್ ರಾತ್ರಿ ಹೊತ್ತಲ್ಲಿ ನಮ್ಮ ಸ್ಕಿನ್ಗೆ ಏನಾದರೂ ಹಚ್ಕೋಬೇಕು, ಬೆಳಗಾಗೋಷ್ಟರಲ್ಲಿ ಬೆಳ್ಳಗೆ ಆಗಬೇಕು ಅಂತ ಎಲ್ಲರೂ ಕೂಡ ಕನಸು ಕಾಣ್ತಿರ್ತಾರೆ. ಸೊ ಅದರಲ್ಲಿ ಕೂಡ ನಾನು ಒಬ್ಬಳು, ಸೊ ನೀವು ಒಬ್ಬರು ಆಗಿರ್ತೀರಾ ಅಂತ ಅನ್ಕೋತೀನಿ. ಈ ಒಂದು night skin care, skin serum, skin ಕ್ರೀಮನ್ನು ಹೆಂಗೆ ರೆಡಿ ಮಾಡೋದಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರು ನೋಡ್ತಿದ್ರೆ ನನ್ನ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ಯಾವುದು ಹಣ ಕಟ್ ಆಗೋದಿಲ್ಲ. ಜಸ್ಟ್ ಒಂದು ಬಟನ್ನ ಕ್ಲಿಕ್ ಮಾಡಿದರೆ ನಾ ಹಾಕೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತದೆ. ಬೆಲ್ ಐಕಾನ್ ಒತ್ತಿದ್ರೆ ಸಾಕು, ಫಸ್ಟ್ ನೀವು ವಿಡಿಯೋನ ನೋಡ್ಬೋದು. ಹಾಗಾಗಿ ಕೆಲವೊಬ್ರು ತಿಳ್ಕೊತಿರ್ತಾರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿದ್ರೆ ಏನೋ ರೊಕ್ಕ ಕಟ್ ಆಗ್ತಿದೇನೋ ಅಂತ. ರೊಕ್ಕ ಕಟ್ ಆಗಲ್ಲ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಒತ್ತಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಬರೋ ವಿಡಿಯೋನ ನೀವು ನೋಡ್ಬೋದು, ಮಿಸ್ ಮಾಡದೆ. ಈಗ ನಾನು ಆಲ್ಮಂಡ್ ಆಯಿಲ್ನ ತೊಗೊಂಡಿನಿ, ಬಾದಾಮಿ ಎಣ್ಣೆನ ತೊಗೊಂಡಿನಿ. ಇದಕ್ಕೆ ವಿಟಮಿನ್ ಇ ಟ್ಯಾಬ್ಲೆಟ್ ಕೂಡ ಬೇಕಾಗ್ತದೆ. ಇದು ಬರೀ ನಾಲ್ಕು ರೂಪಾಯಿಗೆ ಒಂದು ಟ್ಯಾಬ್ಲೆಟ್ ನಿಮಗೆ ಸಿಗ್ತದೆ. ಆರಾಮ್ಸೆ ನೀವು ಹದಿನೈದು ದಿನ ನೈಟ್ ಕ್ರೀಮನ್ನು ಯೂಸ್ ಮಾಡಬಹುದು. ಆಮೇಲೆ aloe vera cream, aloe vera gel ಇದು ಮಾರ್ಕೆಟಲ್ಲಿ ಸಿಗುತ್ತೆ. ಒಂದು ಬಾಟ್ಲಿಗೆ ಎಂಬತ್ತು ರೂಪಾಯಿ. ಬಟ್ ನೀವು ಹೋಲ್ಸೇಲಾಗಿ ಏನಾದರೂ ತೊಗೊಳ್ಳಿಕ್ಕೆ ಹೋದರೆ ಎಂಬತ್ತು ರೂಪಾಯಲ್ಲಿ ಒಂದು ಮೂರು ಪ್ಯಾಕೆಟು ಸಿಗುತ್ತೆ. ನಿಮಗೆ ಯಾವ ರೀತಿ ಅವೈಲೇಬಲ್ ಆಗಿರುತ್ತೋ, ನಿಮ್ಮ ಯಾವ ಕಂಪನಿ ನಿಮಗೆ ಸೂಟ್ ಆಗುತ್ತೋ ಆ ಒಂದು ಅಲೋವೆರಾನ ನೀವು ತೊಗೋಬಹುದು. ಇದಕ್ಕೆ ನಾನು ಒಂದು ಚಮಚದಷ್ಟು ಅಲೋವೆರಾ ಹಾಕ್ಕೊಂಡು ಒಂದು ಅರ್ಧ ಚಮಚದಷ್ಟು ಆಲ್ಮಂಡ್ ಆಯಿಲ್ನ ಹಾಕಿ ಒಂದು ಟ್ಯಾಬ್ಲೆಟನ್ನು ಇದ್ರೊಳಗೆ ಹಾಕಿ ಚಲೋತ್ನಂಗೆ ಮಿಕ್ಸ್ ಮಾಡಬೇಕು. ಚಲೋತ್ನಂಗೆ ಅಂದ್ರೆ ಇದು ಒಂದು ಕ್ರೀಮಿ ಫಾರ್ಮ್ ಒಳಗೆ ಅದು ಟರ್ನ್ ಆಗಬೇಕು. ಅದು ಟರ್ನ್ ಆಗೋದು ಹೆಂಗೆ ಗೊತ್ತಾಗಬೇಕು ಗೊತ್ತಾಗುತ್ತೆ ಅಂತ ವಿಚಾರ ಮಾಡ್ತಿದ್ದೀರಾ? ಇದು ಜಸ್ಟ್ ನೀವು ಕಲಿಸ್ತಾ ಹೋದಂತೆ ಕಲಿಸ್ತಾ ಹೋದಂತೆ ಕ್ರೀಮಾಗಿ ಕನ್ವರ್ಟ್ ಆಗ್ತದೆ. ಐಸ್ ಕ್ರೀಮ್ ಥರ ಕಲರ್ ಬರ್ತದೆ. ಇದ್ರದ್ದು ಗ್ರೀನ್ ಹೋಗಿ ಐಸ್ ಕ್ರೀಮ್ ಥರ ಕಲರ್ ಬರ್ತದೆ. ಸೊ ಯಾವ ರೀತಿ ಕಲರ್ ಬರುತ್ತೆ ಅಂತ ನಾನು ತೋರಿಸ್ತೀನಿ ಇವಾಗ ನೋಡಿ. ಇವಾಗ ನಾನು ನೀಟಾಗಿ ಕಲಿಸ್ಬಿಟ್ಟು ಸೊ ಕ್ರೀಮ್ ಟೈಪು ಬಂದೈತಿ. ಇದನ್ನು ಯಾವ ರೀತಿ ಹಚ್ಕೊಳ್ಳೋದಂದರೆ, ನೈಟಲ್ಲಿ ನೀವು ಮುಖ ತೊಳೆದಾದಮೇಲೆ ಸೊ ನೈಟ್ ಮಲಗುವಾಗ ಒಂದು ಗ್ಲಾಸನ್ನು ನೀರು ಕುಡ್ಕೊಳ್ಳಿ. ಇದು ನಾನು ಒಂದು ಟಿಪ್ಸ್ ಅಂತಲೇ ತಿಳ್ಕೊಳ್ಳಿ, ಎಕ್ಸ್ಟ್ರಾ ಟಿಪ್ಸ್ ಗ್ಲೋಯಿಂಗ್ ಸ್ಕಿನ್ಗೆ. ಒಂದು ಗ್ಲಾಸನ್ನು ನೀರು ಕುಡೀರಿ. ಸೊ ನೀರು ಕುಡ್ದಾದಮೇಲೆ ಫೇಸ್ ವಾಶ್ ಮಾಡ್ಕೋತೀರಾ, ಒರೆಸ್ಕೊಂಡು ಇದಕ್ಕೆ ಈ ಒಂದು ಕ್ರೀಮನ್ನು ಅಪ್ಲೈ ಮಾಡಿಕೊಂಡು ನೀಟಾಗಿ ಮಸಾಜ್ ಮಾಡಿ ಮಸಾಜ್ ಮಾಡಿಕೊಂಡು ಆರಾಮ್ಸೆ ನೀವು ಮಲಗ್ಬೋದು. ಸೊ ಯಾವ ರೀತಿ ಹಚ್ಕೊಳ್ಳೋದು ಅಂತ ನಾನು ಕೂಡ ಸ್ವಲ್ಪ ತೋರಿಸ್ತೀನಿ ಅಷ್ಟೇ ಫ್ರೆಂಡ್ಸ್. ಇಲ್ಲಿ ನಾನು ಮುಖಕ್ಕೆ ಮತ್ತು ಕತ್ತಿಗೆ ಡಾಟ್ ಡಾಟ್ ಆಗಿ ನೀಟಾಗಿ ಅಪ್ಲೈ ಮಾಡ್ಕೋತೀನಿ. ಅದಾದಮೇಲೆ ಸ್ಪ್ರೆಡ್ ಮಾಡ್ಕೋತೀನಿ. ಅದಾದಮೇಲೆ ಐದು ನಿಮಿಷ ಮಸಾಜ್ ಕೊಡ್ತೀನಿ. ನೈಟ್ ಇದನ್ನು ಹಚ್ಕೊಂಡು ಮಲ್ಕೊಂಡು ಸೊ ಮಾರ್ನಿಂಗ್ ಎದ್ದ ತಕ್ಷಣ ಉಗುರು ಬೆಚ್ಚಗಿನ ನೀರಿನಲ್ಲಿ ನೀವು ಫೇಸ್ ವಾಶ್ ಮಾಡ್ಕೋರಿ. ಇದನ್ನು ಒಂದೇ ಅಪ್ಲಿಕೇಶನ್ಗೆ ನಿಮಗೆ ಗೊತ್ತಾಗುತ್ತೆ, ಕಲರ್ ಸ್ವಲ್ಪ ಟರ್ನ್ ಆಗಿರ್ತೈತೆ, ವೈಟ್ ಕಲರ್ ಆಗಿ ಕನ್ವರ್ಟ್ ಆಗಿರ್ತೈತಿ. ಸೊ ಹೆಚ್ಚು ನಿಮಗೆ ರಿಸಲ್ಟ್ ಬೇಕಾಗಿತ್ತಂತ ಸೊ ಕಂಟಿನ್ಯೂ ಆಗಿ ತ್ರೀ ಡೇಸ್ ಆದರೂ ಯೂಸ್ ಮಾಡಿ. I hope ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಏನು ಅನ್ನಿಸ್ತು ಸೊ ಕಮೆಂಟ್ ಮಾಡಿ ತಿಳಿಸಿ. ನೀವು ಇದನ್ನು ಯೂಸ್ ಮಾಡಿದರೆ. ಹೋಗಿ ಬರ್ತೀನಿ, ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದ.